ರಾಜ್ಯ ಮಹಾರಾಷ್ಟ್ರದ್ದು. ಒಂದು ಕಾಂಟೆಕ್ಸ್ಟ್ ಹೇಳಿಬಿಡ್ತೀನಿ. ಛಾವಾ ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ. ಛಾವಾ ತುಂಬ ಚೆನ್ನಾಗಿ ಓಡ್ತಿದೆ.
Congratulation brother.
Chhaava ಅಂದರೆ ಸಿಂಹದ ಮರಿ ಅಂತ ಅರ್ಥ. ಇದು ಧರ್ಮವೀರ ಸಂಭಾಜಿ ಮಹಾರಾಜರ ಜೀವನ ಗಾಥೆ. ಸಂಭಾಜಿ ಮಹಾ ಬಹಳ ಜನ ಸಂಭಾಜಿ ಮಹಾರಾಜರ ಬಗ್ಗೆ ಗೊತ್ತೇ ಇರಲಿಲ್ವಂತೆ. ನನಗೆ ಆಶ್ಚರ್ಯ ಅದು. ನಮ್ಮಲ್ಲಿ ಸೆನ್ಸ್ ಆಫ್ ಹಿಸ್ಟ್ರಿ ಹೆಂಗೆ ಸತ್ತೋಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಹುಚ್ಚಾಬಿಟ್ಟಿದ್ದೀನಿ ಗುರು, ನಾನು ಹುಚ್ಚಾಬಿಟ್ಟಿದ್ದೀನಿ.
ಛಾವಾ ಫಿಲಮ್ ಬರೋ ತನಕ ಸಂಭಾಜಿ ಮಹಾರಾಜರ ಬಗ್ಗೆನೇ ಗೊತ್ತಿರಲಿಲ್ಲ ನಮಗೆ ಅಂತ. ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ, ಅವರ ಉತ್ತರಾಧಿಕಾರಿಯಾಗಿದ್ದವರು ಸಂಭಾಜಿ ಮಹಾರಾಜ. ಛತ್ರಪತಿ ಶಿವಾಜಿ ಮಹಾರಾಜರು ಆರಂಭಿಸಿದ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋದಂಥ ಮನುಷ್ಯ ಔರಂಗಜೇಬ. ಶಿವಾಜಿ ಮಹಾರಾಜರನ್ನು ಬಂಧಿಸಿ ಗೃಹ ಬಂಧನದಲ್ಲಿಡ್ತಾನಲ್ಲ ದಿಲ್ಲಿಯಲ್ಲಿ, ಜೊತೆಗಿದ್ದಿದ್ದು ಸಂಭಾಜಿ ಮಹಾರಾಜ, ಬಾಲಕ ಸಂಭಾಜಿ ಮಹಾರಾಜ.
ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ರಾಜು ಎಂಟು ವರ್ಷ ಅಧಿಕಾರ ನಡೆಸಿರ್ತಾರೆ. ಔರಂಗಜೇಬನ ಸೈನಿಕರು ಜೀವಂತವಾಗಿ ಸೆರೆ ಹಿಡಿದು ಬಿಡ್ತಾರೆ. ಸಂಭಾಜಿ ಮಹಾರಾಜರನ್ನು ಜೀವಂತವಾಗಿ ಸೆರೆ ಹಿಡಿದು ಕರ್ಕೊಂಡು ಹೋದಂಥ ಔರಂಗಜೇಬ ಹೇಳೋದು ಒಂದೇ, ಇಸ್ಲಾಮಿಗೆ ಮತಾಂತರ ಆಗು, ನಿನ್ನನ್ನು ಬಿಟ್ಟು ಬಿಡ್ತೀನಿ, ನೀನು ನಿನ್ನ ರಾಜ್ಯಭಾರ ಮಾಡ್ಕೊಂಡಿರು, ಬಟ್ ಮುಸ್ಲಿಂ ಆಗು ಅಂತ. ಸಂಭಾಜಿ ಮಹಾರಾಜರು ಒಪ್ಪಲಿಲ್ಲ. ಎರಡು ಕಂಡೀಷನ್ ಹಾಕೋದು, ನನ್ನನ್ನು ಮಹಾರಾಜ ಛತ್ ನನ್ನನ್ನು ಮಹಾರಾಜ ಜಹಾಪನ ಅಂತ ಒಪ್ಕೋಬೇಕು, ಇನ್ನೊಂದು ಮುಸ್ಲಿಮಿಗೆ ಕನ್ವರ್ಟ್ ಆಗು, ಇಸ್ಲಾಮಿಗೆ ಕನ್ವರ್ಟ್ ಆಗು ಅಂತ. ನಲವತ್ತು ದಿನಗಳ ಕಾಲ ಕೊಡಬಾರದ ರೀತಿಯಲ್ಲಿ ಚಿತ್ರಹಿಂಸೆ ಕೊಟ್ಟು ಔರಂಗಜೇಬ ಅವ್ರನ್ನ ಕತ್ತರಿಸಾಕದ ಕತ್ತರಿಸಾಕದ. ಅದರ ಕತೆ ಛಾವಾ. ಆ ಛಾವಾದ ವಿಷಯ ಮಾತಾಡುವಾಗ ಮಹಾರಾಷ್ಟ್ರದಲ್ಲಿ ಸಮಾಜವಾದಿ ಪಕ್ಷದ ಶಾಸಕ ಅಬು ಆಜ್ಮಿ, ಹೇ ಔರಂಗಜೇಬ ದುಷ್ಟ ಆಗಿರಲಿಲ್ಲ, ಆತ ಒಬ್ಬ ಜಾತ್ಯತೀತ ರಾಜ ಆಗಿದ್ದ, ದೇವಸ್ಥಾನಗಳನ್ನು ಕಟ್ಟಿಸಿದ್ದ, ಔರಂಗಜೇಬ ಕ್ರೂರ ರಾಜ ಅಂತ ನಾನು ಒಪ್ಪೋದಿಲ್ಲ ಅಂದ್ಬಿಟ್ರು.
ಯಾಕೆ ಯಾಕೆ?
ಔರಂಗಜೇಬ ಹಿಂದೂಗಳಿಗಾಗಿ ಹಲವು ದೇವಸ್ಥಾನಗಳನ್ನು ಕಟ್ಟಿಸಿದ್ದ. ಆತನ ಸೈನಿಕ ಹಿಂದೂ ಅರ್ಚಕನ ಮಗಳನ್ನು ಮದುವೆ ಆಗೋದಕ್ಕೆ ಬಯಸಿದಾಗ ತನ್ನ ಸೈನಿಕನನ್ನೇ ಆನೆಯ ಕಾಲುಗಳಿಂದ ತುಳಿಸಿ ಸಾಯಿಸಿದ್ದ. ಔರಂಗಜೇಬನ ವಿಷಯದಲ್ಲಿ ಇತಿಹಾಸ ತಿರುಚಲಾಗಿದೆ. ಔರಂಗಜೇಬನ ಕಾಲದಲ್ಲಿ ಭಾರತದ ಗಡಿ ಅಫ್ಘಾನಿಸ್ತಾನ ಬರ್ಮಾವರೆಗಿತ್ತು. ಔರಂಗಜೇಬನ ಕಾಲದಲ್ಲಿ ಭಾರತದ ಜಿ ಡಿ ಪಿ ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು. ಆತನ ಆಡಳಿತದಲ್ಲಿ ಶೇಕಡ ಮೂವತ್ನಾಲ್ಕರಷ್ಟು ಹಿಂದೂಗಳಿದ್ದರು ಅಂತ. ಹೊರಗೆ ಬಂದ ಮೇಲೆ ಅದನ್ನೇ ಹೇಳೋದು. ಇಬ್ಬರು ಒಳ್ಳೆಯವರಾಗಿರೋದಕ್ಕೆ ಹೆಂಗೆ ಸಾಧ್ಯ ಅನ್ನೋದು ಬೇಸಿಕ್ ಪ್ರಶ್ನೆ. ಹ್ಞೂ ಇಬ್ಬರಲ್ಲಿ ಒಬ್ಬರಾರು ವಿಲನ್ ಆಗಿರ್ಬೇಕು.
ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
महाराजांच्या मारेकऱ्याचं म्हणजे औरंग्याचं अबू आझमी छत्रपती शिवाजी महाराज आणि संभाजी महाराजांचा जाणीवपूर्वक अपमान करतो. हा खरं म्हणजे म्हणजे हा अबू आझमी देशद्रोही आहे, देशद्रोही आहे. आणि म्हणून या देशद्रोहाचा देशद्रोहाला या सभागृहामध्ये बसण्याचा अधिकार या सभागृहामध्ये बसण्याचा अधिकार या देशद्रोही अबू आझमी याला नाहीये. आणि म्हणून आपण छावा बघा रईस, छावा छावा बघा छावा.
ಆಮೇಲೆ ಅಬು ಆಜ್ಮಿದ್ ಕ್ಲಾರಿಫಿಕೇಶನ್, ಇಲ್ಲ ಇಲ್ಲ ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ, ಸಂಭಾಜಿ ಮಹಾರಾಜರ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡಿಲ್ಲ, ಇತ್ಯಾದಿ ಇತ್ಯಾದಿ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು, ಏನಪ್ಪಾ ಇದು ಇನ್ ಈ ಈ ತರ ಆಗ್ತದ ಅನ್ನುವಂಥದ್ದೊಂದು ಘಟನೆನ.
ಔರಂಗಜೇಬನನ್ನು ಓಪನ್ ಆಗಿ ನಮ್ಮ ಡಿಬೇಟ್ನಲ್ಲಿ ಮಾತಾಡಿದ್ದಾರೆ. ಔರಂಗಜೇಬ್ ಒಲಿ ನಮಗೆ ಅಂತ. ಒಲಿ ಅಂದರೆ ಯಾರನ್ನ ಯಾರು ಬದುಕಿದಂತೆ ನಾವು ಬದುಕಬೇಕು ಅವ್ರನ್ನ ಒಲಿ ಅಂತಾರೆ. ಮಾರ್ಗದರ್ಶಕರು ನಮಗೆ, ರೋಲ್ ಮಾಡೆಲ್ಸ್ ರೋಲ್ ಮಾಡೆಲ್ಸ್ ಅವ್ರನ್ನ ಒಲಿ ಅಂತಾರೆ. ನಮಗೆ ಒಲಿಯವರು ಅಂತ ಹೇಳ್ತಾರೆ. ಔರಂಗಜೇಬ ನಮಗೆ ಒಲಿ ಅಂದರೆ ಇಸ್ಲಾಮಿಕ್ ಮಾರ್ಗದಲ್ಲಿ ನಡೆದಂಥವನು ಅಂತ. ಸೊ ಒಂದು ಸಿಂಪಲ್ ಕತೆ ಹೇಳ್ಬಿಡ್ತೀನಿ ನಿಮಗೆ. ತಾಜ್ ಮಹಲ್ ಕಟ್ಟಿಸಿದ್ದು ಶಹಜಹಾನ್. ಶಹಜಹಾನ್ ಮಗ ಔರಂಗಜೇಬ. ಶಹಜಹಾನನಿಗೆ ಮೂರು ಜನ ಮಕ್ಕಳು. ಅವರ ಪೈಕಿ ದಾರಾ ಶಿಕೋ ಅಂತ ಹಿರಿಮಗ. ಈ ಮುಸ್ಲಿಂ ರಾಜರಲ್ಲಿ ಹಿರಿಮಗನಿಗೆ ಪಟ್ಟ ಅನ್ನುವ ಪದ್ಧತಿ ಇರಲಿಲ್ಲ. ದಾರಾ ಶಿಕೋ ಆತ ಜಾತ್ಯತೀತ ಆಗಿದ್ದ ಶಹಜಹಾನ್ನ ಮಕ್ಕಳಲ್ಲಿ. ದೊ ಹರಕೆ ಕತ್ಕೊಂಡು ಕೊಟ್ಟಿದ್ದ ದೊಡ್ಡ ಕತೆ ಇದೆ, ಇರಲಿ, ಆ ಕತೆಗೆ ಹೋಗೋದು ಬೇಡ.
ಮೂರು ಜನ ಅಣ್ಣ ತಮ್ಮಂದರಲ್ಲಿ ಸಿಂಹಾಸನಕ್ಕಾಗಿನ ಬಡದಾಟ ಎಲ್ಲಿ ಲೆವೆಲ್ಗೆ ಹೋಗುತ್ತೆ ಅಂದರೆ, ಅದಕ್ಕಿಂತ ಮೊದಲು ತಾಜ್ ಮಹಲ್ ಕಟ್ಟಿಸಿದ ಅಪ್ಪನನ್ನ ಅರೆಸ್ಟ್ ಮಾಡಿಸಿ ಅವನಿಗೋಸ್ಕರ ಒಂದು ಜೈಲ್ ಕಟ್ಟಿ ದಿನ ಕಿಟಕಿಲಿ ತಾಜ್ ಮಹಲ್ ನೋಡ್ಕೊಂಡಿರು ನೀನು ಅಂತ ಜೈಲಿನಲ್ಲಿ ಇಡ್ತಾನೆ ಈತ ಔರಂಗಜೇಬ ಶಹಜಹಾನ್ನನ್ನ. ಶಹಜಹಾನನ್ನು ಮಗಳು ನೋಡ್ಕೊತಾ ಇರ್ತಾಳೆ. ಆಗ್ರಾದಲ್ಲಿ ರಣ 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 ಬಿಸಿಲು, ದಿನ ಅಪ್ಪನಿಗೆ ಎಷ್ಟು ನೀರು ಕೊಡಬೇಕು ಅಂತಲೂ ಡಿಸೈಡ್ ಮಾಡಿರ್ತಾನೆ ಔರಂಗಜೇಬ. ಇಷ್ಟು.